ನಮ್ಮನ್ನು ಸಂಘಟಿಸುವಂತ ಅವಶ್ಯಕತೆ ಇದೆ. ಯಾಕೆ ಹಿಂದೂಗಳನ್ನು ಸಂಘಟಿಸಬೇಕು? ನಾನು ಹೇಳ್ತಿರುವಂಥ ಮಾತಲ್ಲ. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಕರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸಿ ಬರ್ತೀನಿ. ಆದರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕೃಷ್ಣ ಪದ ಅಂತ್ಯದಲ್ಲಿ ಕಲಿಕೆ ಅವತಾರ. ಆದರೆ ಕಲಿಯುಗ ನಡೀತಾ ಇರಬೇಕಾದರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಧರ್ಮ ರಕ್ಷಣೆ ಆಗಲಿಕ್ಕೆ ಸಾಧ್ಯ ಕಲಿಯುಗದಲ್ಲಿ. ಆದ್ರಿಂದ ಸಂಘಟಿತರಾಗಿ ಬನ್ನಿ. ಇವತ್ತು ಹಿಂದೂ ಸಮಾಜ ಸಂಘಟನೆ ಆಗಬೇಕು. ಆದರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಹೇಳ್ಕೊಳ್ಳಿಕ್ಕಿದ್ದೀವಿ. ಜಗತ್ತಿನಲ್ಲಿ 120 ಕೋಟಿ ಜನ ಹಿಂದೂಗಳ ಜನಸಂಖ್ಯೆ. ಆದರೆ ಒಬ್ಬ ಹಿಂದುವಿನ ಮುಂದೆ ನಿಂತು ನೀನು ಯಾರಪ್ಪ, ನೀನು ಯಾವ ಸಮಾಜಕ್ಕೆ ಸೇರಿದವನು ಅಂದರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್, ಒಬ್ಬ ಹಿಂದೂ SC, ಒಬ್ಬ ಹಿಂದೂ ST, ಒಬ್ಬ ಹಿಂದೂ ಶೆಟ್ಟಿ, ಒಬ್ಬ ಹಿಂದೂ ಪೂಜಾರ್. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ, ಆ ಜಾತಿಗಳ ಮೇಲೆ ನಮಗಿರುವಂಥ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗೆ ಸೀಮಿತವಾಗಿರಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದರೂ ಹೇಳ್ಕೊಂಡು ತಿರುಗಾಡಿ, ಆದರೆ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರುವ ಸಂದರ್ಭಕ್ಕೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನ ಬದಿಗಿಟ್ಟು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಅಶೋಕ್ ಸಿಂಗಾಜ್ ಅವರು ನಿಂತು ಇದೇ ಮಣ್ಣಿನಿಂದ ಹಿಂದೂ ಸಮಾಜಕ್ಕೆ ಕರೆಯನ್ನು ಕೊಟ್ಟಿದ್ರು.
ಪೂಜ್ಯನೇ ಅಶೋಕ್ ಸಿಂಗ್
ಅಶೋಕ್ ಸಿಂಗಾಜ್ ಅವರು ಕರೆ ಕೊಡ್ತಾರೆ, ರೋಮ ರೋಮ ಮೇ ರಮೆ ಹುವೆ ರಾಮ್ ಕೆ ಲಿಯೇ ಆವೋ ಕಾರ ಸೇವಕೋ, ಬನೋ ಕಾರ ಸೇವಕೋ, ಮಿಟೋ ಕಾರ ಸೇವಕೋ. अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको। ಅಶೋಕ್ ಸಿಂಗಾಲ್ ಅವರ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋರ್ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಂ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರದ ಗ್ರಾಮದೇವತೆಯ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡ್ತಾ, ಕ್ಷೇತ್ರದ ಎಲ್ಲ ದೈವ ದೇವಿಯರುಗಳ ಪಾದರವಿಂದಗಳಲ್ಲಿ, ಹನುಮನ ಹಾಗೂ ಗಣಪನ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಕೋರ್ತಾ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹೆಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷ ಆಯಿತು. ಸೇರಿರುವಂಥ ತಾಯಿಂದಿರ ಸಂಖ್ಯೆಯನ್ನು ನೋಡಿ. ನಮ್ಮ ಧಾರ್ಮಿಕ ಸಭೆಗಳಿಗೆ ಸೇರಬೇಕಾಗಿರೋದು ಹೆಣ್ಣು ಮಕ್ಕಳು, ನಮ್ಮ ಮನೆಯ ತಾಯಂದಿರು. ನಾವು ಅನೇಕ ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ ನಮ್ಮ ಪರಂಪರೆಯಲ್ಲಿ. ನಮ್ಮ ಎಲ್ಲ ಹಬ್ಬ ಹರಿದಿನಗಳಿಗೆ ತಮ್ಮದೇ ಆದಂಥ ಧಾರ್ಮಿಕ ಇತಿಹಾಸ ಇದ್ದರೆ ಗಣೇಶೋತ್ಸವಕ್ಕೆ ಮಾತ್ರ ಒಂದು ಕ್ರಾಂತಿಯ ಇತಿಹಾಸ. 132 ವರ್ಷಗಳ ಹಿಂದೆ ಜಾತಿ, ಮತ, ಪಂಥ, ಪಂಗಡಗಳ ಹೆಸರಲ್ಲಿ ಹರಿದು ಹಂಚಿ ಹೋಗಿದ್ದಂಥ ಹಿಂದೂ ಸಮಾಜವನ್ನು ಮತ್ತೊಮ್ಮೆ ಒಗ್ಗೂಡಿಸಬೇಕು, ಸಂಘಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಗರ್ಭಗುಡಿಯಲ್ಲಿದ್ದಂಥ ಗಣೇಶನನ್ನು ತಂದು ಬೀದಿಗಿಟ್ಟು ಇಡೀ ಹಿಂದೂ ಸಮಾಜವನ್ನು ಸಂಘಟಿಸುವಂಥ ಕೆಲಸವನ್ನು ಬಾಲಗಂಗಾಧರನಾಥ ತಿಲಕರು 132 ವರ್ಷಗಳ ಹಿಂದೆ ಪ್ರಾರಂಭಿಸಿದ್ರು. ಆ ರೀತಿ ಶುರುವಾದಂತಹ ಸಾರ್ವಜನಿಕ ಗಣೇಶೋತ್ಸವ ಯಾವ ಪರಿಸ್ಥಿತಿಯಲ್ಲಿ ಹಿಂದೂ ಸಮಾಜ ಇತ್ತು ಅಂದರೆ ಕವಿಗಳು ಬರೀತಾರೆ, ಮಾತಿರದ ಕಂಠದೊಳು ಭಯಭೀತ ಭಾವದೊಳು ಹಿಂದೂ ಬಂಧುಗಳೆಲ್ಲ ಹರಿದು ಹಂಚಿರಲು, ವರುಷ ಸಾಸರದಿಂದ ಪದಪ್ರಹಾರವ ಸರಿಸಿ ತನ್ನ ಅಸ್ತಿತ್ವವನ್ನು ತಾನು ಮರೆತಿರಲು, ಉರುಳ ಹಗ್ಗದ ತಾಯ ಕೊರಳ ಬಿಗಿದಿಯುವುದು, ದಾಸ್ಯ ಮದಿರಿಯ ಕುಡಿದು ದೇಶ ಮಲಗಿಯುವುದು, ಈನಧೀನರಿವರ ಹತಭಾಗ್ಯರೆಂದು ಹಿಂದೂ ಸಂತಾನವನ್ನು ಜಗವು ಜರಿಯುತ್ತಿದೆ. ಅಂತ ಪರಿಸ್ಥಿತಿಯಲ್ಲಿ ಹಿಂದೂ ಸಮಾಜ ಇದ್ದಾಗ ಮತ್ತೊಮ್ಮೆ ಹಿಂದೂಗಳನ್ನು ಸಂಘಟಿಸುವ ನಿಟ್ಟಿನಲ್ಲಿ ಶುರುವಾದಂಥ ಸಾರ್ವಜನಿಕ ಗಣೇಶೋತ್ಸವ 132 ವರ್ಷಗಳ ಹಿಂದೆ ತಿಲಕರ ಆದರ್ಶದಲ್ಲಿ ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳು ನಿಂತು ಹಿಂದೂಗಳನ್ನು ಸಂಘಟಿಸುವಂತ ಕೆಲಸವನ್ನ ಮಾಡಿತು. ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರ ಜೀವನದ ಪ್ರಥಮ ರಾಷ್ಟ್ರೀಯವಾದಿ ಭಾಷಣ ಆಗಿದ್ದು ಅದೇ ಸಾರ್ವಜನಿಕ ಗಣೇಶೋತ್ಸವ ಪಂಡಾಲ್ನ ಅಡಿನಲ್ಲೇ. ಅಭಿನವ ಭಾರತ ಸಂಘಟನೆಯ ಅಷ್ಟು ಜನ ಕ್ರಾಂತಿಕಾರಿಗಳು ಹುಟ್ಕೊಂಡಿದ್ದು ಆ ಗಣೇಶೋತ್ಸವದ ಪಂಡಾಲ್ಗಳ ಅಡಿನಲ್ಲೇ. ಕ್ರಾಂತಿಕಾರಿಗಳ ಕಾರ್ಖಾನೆಯಾಗಿ ಕೆಲಸ ಮಾಡಿದಂತ ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳು ಇವತ್ತು ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ನ ಅಡಿನಲ್ಲಿ 132 ವರ್ಷಗಳ ನಂತರ ನಾವು ಬಂದು ಕೂತಿದ್ದೀವಿ. ಯಾವ ಕಾರಣಕ್ಕೋಸ್ಕರ ಸಾರ್ವಜನಿಕ ಗಣೇಶೋತ್ಸವವನ್ನು ತಿಲಕರು ಪ್ರಾರಂಭಿಸಿದ್ರು ಆ ಕಾರಣ ಇವತ್ತಿಗೂ ಪ್ರಸ್ತುತ. ಇವತ್ತಿಗೂ ಮತ್ತೊಮ್ಮೆ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂತ ಅವಶ್ಯಕತೆ ಇದೆ, ಮತ್ತೊಮ್ಮೆ ನಮ್ಮನ್ನ ಸಂಘಟಿಸುವಂತ ಅವಶ್ಯಕತೆ ಇದೆ. ಯಾಕೆ ಹಿಂದೂಗಳನ್ನ ಸಂಘಟಿಸಬೇಕು? ನಾನು ಹೇಳ್ತಿರುವಂತ ಮಾತಲ್ಲ. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಕರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಃ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸಿ ಬರ್ತೀನಿ. ಆದರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ ಕೃಷ್ಣ ಪರಮಾತ್ಮ ಹೇಳ್ತಾರೆ? ಎಲ್ಲ ಹಿಂದೂ ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮೆನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ರಕ್ಷಣೆ.
ಎಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮೆನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ರಕ್ಷಣೆ, ನಮ್ಮ ರಾಷ್ಟ್ರದ ಪರಂಪರೆ ಉಳಿವು. ಆ ಸಂಘಟಿತ ಬಲ ಮತ್ತೊಮ್ಮೆ ಹಿಂದೂ ಸಮಾಜದಲ್ಲಿ ಬರಬೇಕು. ಅಕಸ್ಮಾತ್ ಒಮ್ಮೆ ಹಿಂದೂ ಸಮಾಜದಲ್ಲಿ ಸಂಘಟಿತ ಬಲ ಬಂತು, ಜಗತ್ನಲ್ಲಿ ಎಂತೆಂಥ ಬದಲಾವಣೆ ತರಬಹುದಂತ ನಮ್ಮ ಹಿರಿಯರು ಈಗಾಗಲೇ ತೋರಿಸ್ಕೊಟ್ಟು ಹೋಗಿದ್ದಾರೆ. 132 ವರ್ಷಗಳ ಹಿಂದೆ ಇದೇ ಸಾರ್ವಜನಿಕ ಗಣೇಶೋತ್ಸವ ಪಂಡಾಲ್ನ ಅಡಿಗಳಲ್ಲಿ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು. ಪರಿಣಾಮ 200 ವರ್ಷದ ದಾಸ್ಯದ ಮದಿರೆಯನ್ನ ಮೀರಿ ಸ್ವಾಭಿಮಾನವಾಗಿ ಹಿಂದೂ ಸಮಾಜ ಎದ್ದು ನಿಂತು ಭಾರತೀಯರಲ್ಲೇ ಸೇರಿ ಭಾರತಕ್ಕೆ ಸ್ವತಂತ್ರವನ್ನ ತಂದುಕೊಟ್ವಿ. ಬಹಳ ಹಿಂದಿನ ಉದಾಹರಣೆ ಬೇಡ, ಇದೇ ಒಂದಿಷ್ಟು ದಶಕಗಳ ಹಿಂದೆ ಪೂಜ್ಯನೇ ಅಶೋಕ್ ಸಿಂಗಾಜ್ ಅವರು ನಿಂತು ಇದೇ ಮಣ್ಣಿನಿಂದ ಹಿಂದೂ ಸಮಾಜಕ್ಕೆ ಕರೆಯನ್ನು ಕೊಟ್ಟಿದ್ರು. ಅಶೋಕ್ ಸಿಂಗಾಜ್ ಅವರು ಕರೆ ಕೊಡ್ತಾರೆ, ರೋಮ ರೋಮ ಮೇ ರಮೆ ಹುವೆ ರಾಮ್ ಕೆ ಲಿಯೆ ಆವೋ ಕಾರ ಸೇವಕೋ, ಬನೋ ಕಾರ ಸೇವಕೋ, ಮಿಟೋ ಕಾರ ಸೇವಕೋ. अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार ಸೇವಕೋ. ಅಶೋಕ್ ಸಿಂಗಾಲ್ಜಿ ಅವರ ಕರೆ. ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರಸೇವಕರಾಗಿ ಹಿಂದೂಗಳೇ. ಸಮಯ ಬಂದ್ರೆ ಅಯೋಧ್ಯೆಯಲ್ಲಿ ಹರಿತಿರುವಂತ ಸರಿಯು ನದಿಯನ್ನ ನಿಮ್ಮ ರಕ್ತದ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರಸೇವಕರೇ. ಅಶೋಕ್ ಸಿಂಗಾಲ್ಜಿ ಅವರು ಒಂದು ಕರೆಗೆ ಹೋಗೊಟ್ಟು ನನ್ನ ನಿಮ್ಮ ಹಿರಿಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿ ಬಂದು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಜಾತಿ, ಮತ, ಪಂಥ, ಪಂಗಡ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲ ಭೇದಗಳನ್ನ, ಒಳ ಜಗಳಗಳನ್ನ ಮೀರಿ ಎದ್ದು ನಿಂತು ಏಕಛತ್ರಾಛಾಯದಡಿಗೆ ಬಂದು ಏಕಕಂಠ ಸ್ವರೂಪವಾಗಿ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ರಾಮ್ಲಲ್ಲಾ ಮಾಯಂಗೆ ಮಂದಿರ್ ವಹಿ ಬನಾಯಂಗೆ ಬಚ್ಚಾ ಬಚ್ಚಾ ರಾಮಕ ಜನ್ಮ ಭೂಮಿಗೆ ಕಾಮಕ ಅಂತ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ಸಂಘಟಿತರಾಗಿ ಬಂದ್ರಲ್ಲ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು. ಇವತ್ತು ರಾಮ ಮಂದಿರದ ಕಾರ್ಯ ಸಾಕಾರಗೊಂಡಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ತಾಯಂದಿರು. ಕಾರಣ, ರಾಮ ಮಂದಿರದ ಕಾರ್ಯಸೇವೆ ಮಾಡಲಿಕ್ಕೆ ಅಯೋಧ್ಯೆ ರಾಮ ಜನ್ಮಭೂಮಿನಲ್ಲಿ ಹೋಗಿ ನಿಂತಿದ್ದಂತ 3.5 ಲಕ್ಷ ಜನ ಹಿಂದೂ ಕಾರಸೇವಕರಲ್ಲಿ 36,000 ಜನ ತಾಯಂದಿರು, ಹೆಣ್ಣು ಮಕ್ಕಳು ಕಾರಸೇವಕರಾಗಿ ಅಯೋಧ್ಯೆ ಪುಣ್ಯಭೂಮಿನಲ್ಲಿತ್ತು ಶ್ರೀರಾಮಚಂದ್ರ ರಾಮ ಜನ್ಮಭೂಮಿ ಕಾರ್ಯಕ್ಕೋಸ್ಕರ ಶ್ರಮಿಸಿದ್ದಾರೆ. ಮುಂದೆ ಮಾತಾ ಉಮಾಭಾರತಿ, ಕಾವಿ ತೊಟ್ಟಂತ ಮಾತಾ ರಿತಂಬರಿ, ಜೊತೆಗೆ 36,000 ಜನ ತಾಯಂದಿರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನ ಮಾಡಿ ಶ್ರೀರಾಮಚಂದ್ರಿಗೆ ಗುಣಗಾನಗಳನ್ನು ಹಾಡ್ತಾ, ಭಜನೆಗಳನ್ನು ಹಾಡ್ತಾ, ಹಾಡುಗಳನ್ನು ಹಾಡ್ತಾ, ಗೀತೆಗಳನ್ನು ಪಠಿಸ್ತಾ, ಕಂಕರ್ ಕಂಕರ್ ಶಂಕರ್ ಜಿಸ್ಕಾ ಪ್ರಾಣ ಪ್ರಾಣ ಮೇ ಗೀತಾ ಹೈ, ಜೀವನ್ ಕಿ ಧಡ್ಕನ್ ರಾಮಾಯಣ ಪಗ್ ಪಗ್ ಪರ್ ಬನಿ ಪುನೀತಾ ಹೈ, ಯದಿ ರಾಮ್ ನಹೀ ಹೈ ತೋ ಶ್ವಾಸೋ ಮೇ ಜೀವನ್ ಕಾ ಗಟರೀತಾ ಹೈ, ನರನಾ ಹರ್ಷಿ ಪುರುಷೋತ್ತಮ್ ಕಾ ಹಮ್ ಮಂದಿರ್ ಭವ್ಯ ಬನಾಯೆಂಗೆ, ಸೌಗಂಧ ರಾಮ್ ಕಿ ಕಾತೆ ಹಮ್ ಮಂದಿರ್ ವಹಿ ಬನಾಯೆಂಗೆ ಅಂತ ನಮ್ಮ ತಾಯಿಂದ್ರು ಹಾಡ್ತಾ ಹಾಡ್ತಾ ರಾಮರಿಗೆ ಶ್ರಮಿಸಿದ್ದಾರಲ್ಲ, ಆ ತಾಯಿಂದ್ರಲ್ಲಿದ್ದಂಥ ರಾಮಭಕ್ತಿ, ಆ ಹಿಂದೂ ಸಮಾಜದ ಸಂಘಟಿತ ಬಲ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು, ಪರಿಣಾಮ 500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂಥ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರ ಕಣ್ತುಂಬಿಸಿಕೊಳ್ಬೇಕಂದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಸಂಘಟಿತ ಬಲದ ಕೆಲಸ. ಆ ಸಂಘಟಿತ ಬಲ ಮತ್ತೊಮ್ಮೆ ಮರುಕಳಿಸಬೇಕಾಗಿದೆ ನಮ್ಮಲ್ಲಿ. ರಾಮ ಮಂದಿರ ಕಟ್ಟಿದ್ದಾಯ್ತು, ರಾಮ ಜನ್ಮಭೂಮಿಯ ಕಾರ್ಯ ಸಾಕಾರಗೊಳ್ತು, ಇಲ್ಲಿಗೆ ಧರ್ಮ ಕಾರ್ಯ ಮುಗೀತಲ್ವಾ ಅಂತ ಹಿಂದೂ ಸಮಾಜ ಸುಮ್ಮನಾಗೋದಲ್ಲ. ನಮ್ಮಲ್ಲಿರುವಂತ ಧರ್ಮ ಜಾಗೃತಿ, ನಮ್ಮ ಸಂಘಟಿತ ಬಲ ಸ್ತಬ್ಧಗೊಳ್ಳೋದಲ್ಲ. ರಾಮ ಮಂದಿರದ ಕೆಲಸ ಮುಗ್ದಿದೆ ಅಷ್ಟೇ, ಮುಂದೆ ಕೆಲಸಗಳು ಬಾಕಿ ಇದ್ದಾವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾಯ್ತು, ಮುಂದೆ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಿಂಗೆ, ಭಾರತದ ಮನೆ ಮನೆಗಳನ್ನು ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆಗಳ ಅಯೋಧ್ಯೆ ಆಗೋದಂದ್ರೇನು? ಹಿಂದೂ ಮನೆಯ ಒಂದೊಂದು ಮಗು ಶ್ರೀರಾಮಚಂದ್ರರಂತೆ ಬೆಳೆದು ಬರೋದು, ಮನೆಯ ಒಂದೊಂದು ಮಗು ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರೋದು. ಯಾವತ್ತಿ ಕೆಲಸ ಸಾಕಾರ ಆಗುತ್ತೆ? ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರನಂತರ ಮಕ್ಕಳು ಹುಟ್ಟಿ ಬರಬೇಕಂದ್ರೆ ಮನೆಯ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಜಾಗೃತರಾಗಿ ಮಕ್ಕಳಲ್ಲಿ ಧರ್ಮ ಸಂಸ್ಕಾರವನ್ನ ನೀಡಿ, ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಿ. ಯಾವ ರೀತಿ ಧರ್ಮ ಬೋಧನೆ? ಧರ್ಮ ಗ್ರಂಥಗಳ ಮೂಲಕ, ಧರ್ಮ ಜ್ಞಾನ ತಲುಪಿಸುವ ಮೂಲಕ ಮಕ್ಕಳಲ್ಲಿ ಧರ್ಮ ಜಾಗೃತಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದು ಶ್ರೀರಾಮಚಂದ್ರರು, ಉಪದೇಶ ಮಾಡಿದ್ದು ವಶಿಷ್ಠ ಮುನಿಗಳು, ಉಪಯೋಗ ಆಗಿದ್ ನಮಗೆ. ನಮ್ಮನಲ್ಲಿ ಯೋಗ ವಶಿಷ್ಠ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದು ನಮ್ಮೆಲ್ಲರ ಮನುಕುಲಕ್ಕೆ ಹಿರಿಯರಾದಂಥ ಸ್ವಯಂಭೂಮನು, ಉಪದೇಶ ಮಾಡಿದ್ದು ದರ್ಶನ ಕೊಟ್ಟು ಯಜ್ಞನಾಮಕ ಭಗವಂತ, ಉಪಯೋಗ ಆಗಿದ್ ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ.